ಹ್ಞೂ ಸರ್, ಲೈವ್ ಹಾಕ್ರಿ ಸರ್. ಸ್ವೀಪ್ ಐತಲ್ಲ, ಸ್ವೀಪ್ ಬಳ್ಳಾರಿ ಸ್ವೀಪ್.
ಯಪ್ಪ, ನೀನಂತ ನೀನು ಆ ವಿಡಿಯೋ.
ಹಾ, ಏ ಅಲ್ಲಿ ನೋಡಲ್ಲ ಈಗ ಹೆಂಗ್ ಬರ್ತದ್ರಿ, ಯಾರು ಬಡ್ದ.
ಮತ್ತ.
ಅಲ್ಲಣ್ಣ.
ಅದೇ ಉಳಲ್ಲ ಇದು ತೋರ್ಸದ್ರ
ಅಲ್ಲಣ್ಣ, ಅಲ್ಲ, ಯಾರನ್ನ ಬಡ್ದಾರ ಹಿಂಗ.
ಹಾ, ಬೈಕ್ ರ್ಯಾಲಿ ಅಂದ್ರೆ ಎಲ್ಲರೂ ಗಾಡಿ ಇರ್ತಾವಲ್ಲ, ಎಲ್ಲರೂ ಗಾಡಿ.
ಅಂದ್ರೆ ಹಾ. ಹಾ.
ಏ ವಿಶ್ವ,
ನಿಂದ.
ಏನ್ ಮಾಡ್ತಾನೆ?
ಪ್ರಕಾಶ್ ಸರ್.
ಗನ್ಮ್ಯಾನ್ ಇಲ್ಲೇ ಇದಾರ?
ಹ್ಮ್.
CSR CO sir ಮಾಡ್ತಾರಲ್ಲ, CO sir ನಮಗಿನ್ ಮುಂದೆ ಹೋದ್ರಗ.
ಮುಂದೆ ಇರ್ತಾರೆ ಹಾ. ಏ, ಎಲ್ಲದಾರ?
ಏ ಅಲ್ಲಿ ಹೋದ್ರ ಮಾಂತೇಶ್ ಅಲ್ಲಿಲ್ಲ CO sir
ಎಲ್ಲದಾನ? ಎಲ್ಲದಾರ ಸರ್? ಹೌದಲ್ಲ.
ಅಲ್ಲಿ ಮುಂದೆ ಅಲ್ಲೇ ಗನ್ಮ್ಯಾನ್ ಅಲ್ಲಿಗೆ ನಮ್ಮ CS gunman ಇಲ್ಲ.
ಅವ
ಪ್ರಕಾಶ್ ಸರ್ ಬಗಲ ಅಲ್ಲಿ ವಿಡಿಯೋ ತೆಗಿಯೋದು ನಮ್ಗೆ ಸಾರ್ದೆ.
ಅಷ್ಟು ಮುಂದೆ ಹೋಗ್ಬಿಟ್ರಲ್ಲ.
ಹಾ, ನೀನ್ ನಮ್ಮನ್ನ ಲಗಟ್ ಓಡಿಸಿ.
ನಾನು ಅವಾಗ ಹೊಡೆದು ಬಿಡ್ತಿದ್ದೆ ಅಲ್ಲಿಗೆ ಹೋಗ್ಯಾರ ಅಂತಂದ್ರೆ.
ಅಲ್ಲಿ ನೋಡ, ಅಲ್ಲಿ ಅಲ್ಲಿಗ ಮಾಂತೇಶ್ ಅಲ್ಲಿಲ್ಲ.
ಹಾಂ.
ಯಾರು ಹೋಗ್ಬಿಟ್ಟಿದಾರ CO sir ಗಾಡಿ.
ಗಾಡ್ಯಾಗಲ್ಲ. ಆತ ಅದ್ರಾಗ ಆತ.
ಹ್ಮ್.